ಈಗ ತಗೊಳ್ಳೋ ನಾಲ್ಕನೇ ಹೆಸರು ದಯವಿಟ್ಟು ನನ್ನದಾಗಿರಲಿ ಅನ್ನೋದು ಎಷ್ಟು ಮಟ್ಟಿಗೆ ಅನ್ನಿಸ್ತಾ ಇದೆ?
ನಾನು ಕಾನ್ಫಿಡೆಂಟ್ ಆಗಿದ್ದೀನಿ that I will reach top 5. ನಾಲ್ಕನೇ ಹೆಸರಾದರೂ ಪರವಾಗಿಲ್ಲ, ಐದನೇ ಹೆಸರಾದರೂ ಪರವಾಗಿಲ್ಲ. So no problem sir.
ಈ ಪರ್ಟಿಕ್ಯುಲರ್ ವಾರ is a different game, ಯಾಕಂದರೆ ನೆಕ್ಸ್ಟ್ ಇರೋದೇ finale. So my question Vinay ಅವರೇ, ನಾಲ್ಕನೇ ಹೆಸರು ನಂದಾಗಿರಬೇಕು ಅನ್ನೋದು ಎಷ್ಟು ಮುಖ್ಯ ಆಗ್ತದೆ ನಿಮಗೆ?
It's very important sir. ಆ ಲಾಸ್ಟ್ಗೆ ಹೋಗಿ ಅದು ಆ ಒಂದು ತಿನ್ನೆಡ್ಸಿನಲ್ಲಿ ಆಟ ಆಡೋದಕ್ಕೆ ನನಗೆ ಇಷ್ಟ ಇಲ್ಲ sir. I don't take that risk sir. So fourth place ನಾನು ಆಗಿದ್ರೆ I will be glad ಅಂತ ನನಗೆ ಮನಸ್ಸಿನಲ್ಲಿ ಅನ್ಸುತ್ತೆ ಸರ್.
ನಮ್ರತ ಅವರೇ?
ಸರ್, ನಾನು ತುಂಬ ಡೆಸ್ಪ್ರೇಟ್ ಆಗಿದ್ದೀನಿ ಸರ್ ರೈಟ್ ನಾವು. ಈ ಮೊಮೆಂಟಿಗೆ ಬಂದು ಇಷ್ಟು ಹತ್ರ ಬಂದು ಕೈ ಚೆಲ್ಲಿ ಕೂರಕ್ಕೆ ನನಗೆ ಇಷ್ಟ ಇಲ್ಲ ಸರ್.
ಪ್ರತಾಪ್ ಅವರೇ?
ಸರ್, ಶೋಗಿಂತ ಹೆಚ್ಚಾಗಿ ನನಗೆ ಜೀವಿಸಿದ್ದೀನಿ ಸರ್ ಇಲ್ಲಿದ್ದು. ಭಾಳ ಅಂದರೆ ಭಾಳ ಮುಖ್ಯ ಆಗುತ್ತೆ ಸರ್ ನಾಲ್ಕನೇ ಪ್ಲೇಸಲ್ಲಿ ನಾನು ಫಿನಾಲೆಗೆ ಹೋಗೋದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.